ಶ್ರೀನಿವಾಸ್ ತಗೊಂಡ್ಲಾ ಸರ್? ಹೇಳಿ ಸರ್, ಇವತ್ತಿಂದು ಅವರು ಅರ್ಜಿ ಕೊಟ್ಟಿದ್ರು, ಆ ಅರ್ಜಿ ಪ್ರಕಾರ ಇವತ್ತು ಸೀಸ್ ಮಾಡಿದ್ದಾರೆ ಡಾಕ್ಯುಮೆಂಟ್ಸ್, ಏನು ಸರ್?
ಸರ್, ಅವರು ಅರ್ಜಿ ಕೊಟ್ಟಿದ್ದ ಪ್ರಕಾರ ನಮಗೆ ನೋಟಿಸ್ ಕೊಟ್ಟಿದ್ರು, ಈ ಥರ ನಾವು ತಾಲೂಕು ಖಜಾನೆ ಓಪನ್ ಮಾಡ್ತಾ ಇದ್ದೀವಿ, ಅದಕ್ಕೆ ನಿಮ್ಮ ಸಮಕ್ಷ ನಿಮ್ಮ ನಿಮ್ಮ ಪ್ರೆಸೆನ್ಸ್ ಬೇಕು ಅಂತೇಳಿ ನಮಗೆ ನೋಟಿಸ್ ಬಂದಿರೋ ಅದು ಸಮ ಅದರಿಂದ ನಾವು ಬಂದಿರ್ತೀವಿ. ನಾವು ಇಲ್ಲಿಗೆ ಬಂದಮೇಲೆ ನಮ್ಮ ಮುಂದೆನೇ ಟ್ರೆಷರಿನ ಓಪನ್ ಮಾಡ್ತಾರೆ. ಅದು ನೀಟಾಗಿ ಸೀಲ್ ಮಾಡಿರ್ತಾರೆ. ಸೀಲ್ ಮಾಡಿ ನಮ್ಮ ಮುಂದೆನೇ ಬೀಗ ಹಾಕಿ ಓಪನ್ ಮಾಡಿ ಪೇಪರ್ನರ್ದು ಒಳಗಡೆ ಹೋಗ್ತಾರೆ. ಅಲ್ಲಿ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಏನು ಡಾಕ್ಯುಮೆಂಟ್ಸ್ನ, ದಾಖಲಾತಿಗಳನ್ನ ಒಂದು ಪೆಟ್ಟಿಗೆಯಲ್ಲಿ ಸೀಲ್ ಮಾಡಿ ಸೀಸ್ ಮಾಡಿರ್ತಾರೋ ಆ ಡಾ ಪೆಟ್ಟಿಗೆನ ತೊಗೊಂಡು ಮತ್ತೆ ಆ ಯಥಾಸ್ಥಿತಿ ಆ ಟ್ರೆಷರಿಗೆ ಅವರು ಲಾಕ್ ಮಾಡ್ಕೊಂಡು ಬಂದು ನಮ್ಮ ಮುಂದೆ ಆ ಪೆಟ್ಟಿಗೆನ ಓಪನ್ ಮಾಡ್ತಾರೆ. ಆ ಪೆಟ್ಟಿಗೆಯಲ್ಲಿ ಓಪನ್ ಮಾಡಿ ಆ ಪೆಟ್ಟಿಗೆಯಲ್ಲಿರುವಂಥ ದಾಖಲಾತಿಗಳು, ಏನೇನು ದಾಖಲಾತಿಗಳು ಪೆಟ್ಟಿಗೆಯಲ್ಲಿ ಸೀಸ್ ಮಾಡಿದ್ರೆ ಈ ಹಿಂದೆ ಆ ಎಲ್ಲ ದಾಖಲಾತಿಗಳು ಎಲ್ಲರಿಗೂ, ಎಲ್ಲ ಕ್ಯಾಂಡಿಡೇಟ್ಸ್ ಅಲ್ಲಿ ಯಾರ್ಯಾರು ಉಪಸ್ಥಿತರಿದ್ರೋ ಅವ್ರಿಗೆಲ್ಲರಿಗೂ ತೋರಿಸಿ ಮತ್ತು ಅದೇ ರೀತಿ ಅದನ್ನು ಪಂಚನಾಮೆಯಲ್ಲಿ ಬರೆದು ಮಹಾಜರ್ ಬರೆದು ಅದನ್ನು ಮತ್ತೆ ಸೀಸ್ ಮಾಡಿ ಟ್ರಂಕಲ್ಲಿ ಮತ್ತೆ ಸೀಸ್ ಮಾಡಿ ಸೀಲ್ ಮಾಡಿ ಅದನ್ನು ಜಿಲ್ಲಾ ಖಜಾನೆಗೆ ಇಲ್ಲಿಂದ ವರ್ಗಾವಣೆ ಮಾಡಿದ್ದಾರೆ, ರವಾನೆ ಮಾಡಿದ್ದಾರೆ ಇಲ್ಲಿಂದ.
ಸರ್, ಅವ್ರು ಹೇಳೋದು ಸೆವೆಂಟೀನ್ ಸಿ ಏನಿದೆ form part one part two ತುಂಬ ಇಂಪಾರ್ಟೆಂಟ್, ಇಲ್ಲೇನಕ್ಕೆ ಬಂತು ಅಂತ ಅವರು ಪ್ರಶ್ನೆ.
Yes sir. Sir, seventeen C part one ಅನ್ನೋದು ಇಲ್ಲಿದೆ sir. Seventeen C part two ಅದು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿದೆ ಸರ್, ಹೈಕೋರ್ಟಲ್ಲಿದೆ ಅದು. ಹೈಕೋರ್ಟ್ ಅವರು ಕೇಸ್ ನಡಿಬೇಕಾದಾಗ ನಮಗೆ ಸೆವೆಂಟೀನ್ ಸಿ ಪಾರ್ಟ್ ಟೂ ಬೇಕು ಅಂತೇಳಿ ತರಿಸ್ಕೊಂಡ್ರು ಸರ್. ತರಿಸ್ಕೊಂಡಾಗ ಇದೆಲ್ಲ ಬಂದ್ಬಿಡ್ತು ಸರ್ ಇಲ್ಲಿ. ಒಂದು ಸಲ ತರ್ ತರಿಸ್ಕೊಂಡ್ಮೇಲೆ part one part two carbon copies ತರ್ಸ್ಕೊಂಡ್ಮೇಲೆ ಎಲ್ಲ ಮುಗಿದೋಯ್ತು. ಪಾರ್ಟ್ ಟು ನಮಗೆ ಹೈಕೋರ್ಟಲ್ಲಿದೆ, ಪಾರ್ಟ್ ಒನ್ ಇಲ್ಲಿದ್ದಾವೆ. ಇಲ್ಲಿಂದ ಮತ್ತೆ ಇದನ್ನ ಜಿಲ್ಲಾ ಖಜಾನೆ ತೊಗೊಂಡೋಗಿದ್ದಾರೆ
ಅವ್ರು ಹೇಳೋದು ಯಾವ ಒಂದು ಸಿಂಗಲ್ ಪೀಸ್ ಪೇಪರ್ ಕೂಡ ಇಲ್ಲಿ ಇರಬಾರ್ದು, ಯಾಕೆ ಇಲ್ಲಿ ಇದೆ ಅಂತ ಅವರು.
ಸರ್. ಅದು ಚುನಾವಣಾಧಿಕಾರಿಗಳು ಆವಾಗ ಯಾವ್ಯಾವ ಥರ ಡಿಸಿಷನ್ ತೊಗೊಂಡಿದ್ದು ನಮಗೆ ಗೊತ್ತಿಲ್ಲ. ಯಾರು ಯಾರು ಯಾರ ಮನೆಯವರು ಅಲ್ಲ ಚುನಾವಣಾಧಿಕಾರಿಗಳು ಇಲ್ಲಿ, ಅವ್ರವ್ರು ಎಲ್ಲಿಂದ ಬಂದಿರ್ತಾರೆ ಗೊತ್ತಿಲ್ಲ. ಅವ್ರ ಅವತ್ತು ಏನು ಡಿಸಿಷನ್ ತೊಗೊಂಡು ನಮಗೆ ಗೊತ್ತಿಲ್ಲ. ಅಷ್ಟು ಅವ್ರಿಗೆ ಡೌಟ್ ಇದ್ದರೆ ಅವರು ಚುನಾವಣಾ ಕೇಂದ್ರ ಚುನಾವಣಾ ಆಯೋಗ ಕೊಡಲಿ, ಕಂಪ್ಲೇಂಟ್ ಕೊಡಲಿ, ಅವರು ಅಲ್ಲಿಂದ ಆ್ಯಕ್ಷನ್ ಇನಿಷಿಯೇಟ್ ಮಾಡಿಸ್ಲಿ. ಅವರು ಇಲ್ಲಿ ಬಂದು ಯಾಕೆ ಟಾರ್ಚರ್ ಜನಗಳಿಗೆ ಸುಳ್ಳು ಹೇಳ್ತಾರೆ ಅವರು? ರಾಜ್ಯ ಚುನಾವಣಾ ಆಯೋಗ ಕೊಡಲಿ, ಅರ್ಜಿ ಅರ್ಜಿ ಕೊಡಲಿ, ಕಂಪ್ಲೇಂಟ್ ಕೊಡಲಿ, ಅಲ್ಲಿ ಹೋಗಿ ಕೇಂದ್ರ ಚುನಾವಣಾ ಆಯೋಗ ಕಂಪ್ಲೇಂಟ್ ಕೊಡಲಿ. ಅಲ್ಲಿಂದ ಬಂದು ಸುಮ್ಮನೆ ಇಲ್ಲಿ ಬಂದು ಜನಗಳಿಗೆ ಹೇಳ್ಬಿಟ್ಟು ಅಲ್ಲಿದೆ ಇಲ್ಲಿದೆ ಅಲ್ಲಿರಬಾರ್ದು ಇಲ್ಲಿರಬಾರ್ದು ಯಾಕೆ ಹೇಳಬೇಕು? ಕಂಪ್ಲೇಂಟ್ ಕೊಡಬೇಕು, ಅಲ್ಲಿ ಕೊಡಬೇಕು ಕಂಪ್ಲೇಂಟು. ರಾಜ್ಯ ಚುನಾವಣಾ ಆಯೋಗ ಕೊಡಬೇಕು, ಕೇಂದ್ರ ಚುನಾವಣಾ ಆಯೋಗ ಕೊಡಬೇಕು. ಇದು ಪ್ರೊಸೀಜರ್ ಸರ್ ಇರೋದು.
ಅಲ್ಲ, ಅವ್ರು ಹೇಳ್ತಾರೆ ಸರ್, ಈಗ ಇಲ್ಲೇ ಇರಬೇಕಾಗಿರೋದು ಇಲ್ಲೇ ಇಡ್ತಾ ಇದ್ರಿ, ಈಗ ಅಧಿಕಾರಿಗಳು ಬಂದಿರೋದು ಏನಕ್ಕೆ ಎತ್ಕೊಂಡು ಹೋದ್ರು ಇವಾಗ ಬಂದು ಅಂತ ಅವ್ರು.
ಅವರೇ ಕಂಪ್ಲೇಂಟ್ ಅವರೇ ಕೊಟ್ಟಿದ್ರಲ್ಲ
ಅವರೇ ಕೋರಿದ್ದು. ನಿಮಿಷ, ಈಗ ಇಲ್ಲಿರೋ ಡಾಕ್ಯುಮೆಂಟ್ಸ್ ಇಲ್ಲೇ ಇರಬೇಕಾಗಿದ್ರೆ ಇವಾಗ ಏನಕ್ಕೆ ತಗೊಂಡು ಸೀಸ್ ಮಾಡಿ ಅಂತ ಅವ್ರು
ಸರ್. ಇವರು ಒಂದು ಕಂಪ್ಲೇಂಟ್ ಕೊಡ್ತಾರೆ ಸರ್, ಜಿಲ್ಲಾ ಡಿ ಸಿ ಅವ್ರಿಗೆ, ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಏನಂತೇಳಿ, ಇಂತಿಂಥ ದಾಖಲೆಗಳು ಇಲ್ಲಿದ್ದಾವೆ, ನೀವು ದಯಮಾಡಿ ಇದನ್ನ ಜಿಲ್ಲಾ ಖಜಾನೆಗೆ ವಶಕ್ಕೆ ತಗೊಳ್ಳಿ ಅಂತ ಕಂಪ್ಲೇಂಟ್ ಕೊಡ್ತಾರೆ ಸರ್. ಆ ಕಂಪ್ಲೇಂಟ್ ಮೇಲೆ ಎಲ್ಲರಿಗೂ ನೋಟಿಸ್ ಕೊಟ್ಟು ಇಲ್ಲಿ ಟ್ರೆಜರಿ ಓಪನ್ ಮಾಡಿ ಅದನ್ನು ನಮ್ಮ ಸಮಕ್ಷ ಮತ್ತೆ ಸೀಲ್ ಮಾಡಿ ಮತ್ತೆ ಜಿಲ್ಲಾ ಖಜಾನೆ ಟ್ರಾನ್ಸ್ಫರ್ ಮಾಡಿ, I mean ಇಲ್ಲಿ ಅಲ್ಲಿಂದ ರವಾನೆ ಮಾಡಿ, ಇಲ್ಲಿಂದ ಅಲ್ಲಿ ರವಾನೆ ಮಾಡಿದ್ದಾರೆ.
ಸರ್, ಅವ್ರು ಇನ್ನೊಂದು ಮಾತು ಹೇಳಿದ್ರು ಈಗ, ಅಂದ್ರೆ ಅಧಿಕಾರಿಗಳು ಇದಕ್ಕೆ ತಲೆದಂಡ ಆಗುತ್ತೆ, ಯಾರಿಗೊಬ್ರು ಫೇವರ್ ಮಾಡೋಕೆ ಹೋಗಿ ಸಿಗಾಕೊಳ್ಬೇಡಿ ಅಂತ ಅವರು ಅಧಿಕಾರಿಗಳು.
ಹಾಂ ಸರ್, ಅದು ಅದು ಹನ್ನೊಂದನೇ ತಾರೀಕು ಗೊತ್ತಾಗ್ಬಿಡುತ್ತೆ ಸರ್. ಯಾರಿಗೆ ಯಾರು ಫೇವರ್ ಮಾಡಿದ್ದಾರೆ, ಯಾರಿಗೆ ಯಾರು ಫೇವರ್ ಮಾಡ್ತಾಯಿಲ್ಲ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಏನು ಸರ್, ಯಾರು ಸತ್ಯದ ಪರ ಇದ್ದಾರೆ, ಅದು ಹನ್ನೊಂದನೇ ತಾರೀಕು ಗೊತ್ತಾಗುತ್ತೆ ಸರ್.
ಸತ್ಯ ಸತ್ಯ ಏನು?
ಅಲ್ಲಿ ತನಕ ಎಲ್ಲರೂ ನಾನು ಸುಮ್ಮನೆ ಇದ್ದು ಅವರು ಸುಮ್ಮನೆ ಇದ್ದರೆ ಎಲ್ಲ ಕ್ಷೇಮ ಆಗಿರುತ್ತೆ ಸರ್. ಬೆಳಗ್ಗೆ ಬಂದರೆ ಬರೋದು ಇಲ್ಲಿ ಸುಳ್ಳು ಹೇಳೋದು, ಮಧ್ಯಾಹ್ನ ಬರೋದು ಸುಳ್ಳು ಹೇಳೋದು, ರಾತ್ರಿಗೆ ಒಂದು ಸುಳ್ಳು, ಬರೀ ಮಾಲೂರು ಬಂದರೆ ಸುಳ್ಳು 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 ಸುಳ್ಳು.
ಮಾಲೂರು ಬರೋದು ಸುಳ್ಳು ಹೇಳಕ್ಕೆ.
ಹನ್ನೊಂದನೇ ತಾರೀಕು ತನಕ ಸುಮ್ಮನೆ ಏನಾಗುತ್ತೆ ಏನಾಗುತ್ತೆ ಸುಪ್ರೀಂ ಕೋರ್ಟು ರೀಕೌಂಟ್ ಮಾಡಿ ನಮಗೆ ಮುಚ್ಚಿದ ಲಕೋಟೆ ತಂದು ಕೊಡಿ ಅಂತ ಹೇಳಿದ್ದಾರೆ ಅಲ್ವಾ ಸರ್?
ಬಹುಶಃ ಇದು ಹತಾಶೆಯ ಪರಮಾವಧಿ.
ಅಲ್ಲಿ ತನಕ ಹನ್ನೊಂದು ತನಕ ಯಾಕೆ ಇಷ್ಟೆಲ್ಲ ರಗಳೆ ಸರ್? ನಮಗೆ ಇವತ್ತು ನಾಳೆ ಹನ್ನೊಂದನೇ ತಾರೀಕು ರೀಕೌಂಟ್ ಮಾಡಬೇಕಾದ್ರೆ ಇಲ್ಲಿ ಈ ದಾಖಲೆಗಳ ಅವಶ್ಯಕತೆ ಇಲ್ಲ.
ಏನಿದೆ ಏನಿದೆ
ಏನು
ಅಲ್ಲ, ಅವ್ರು ಹೇಳ್ತಾರೆ ಇದು ಇಂಪಾರ್ಟೆಂಟ್, ಮೈಕ್ರೋ ಅಬ್ಸರ್ವರ್ಸ್ ಕೂಡ ಇಲ್ಲಿದೆ ಅಂತ ಅವ್ರು ಹೇಳ್ತಾರೆ.
ಹಾವು
ಸರ್, ನಾಳೆ ಎರಡು ಸಾವಿರ ಹನ್ನೊಂದನೇ ತಾರೀಕು ಎಲ್ಲ ಹೊಸ ಪ್ರೊಸೆಸ್ ಆಗುತ್ತೆ,
ಕಾಗದ ಪತ್ರಗಳೆಲ್ಲ ತಯಾರಾಗ್ತವೆ.
ಮರು ಮತ ಎಣಿಕೆ ಅಂದ್ರೆ ಕಂಪ್ಲೀಟ್ recounting.
ಎಲ್ಲ ಹೊಸ Process ಆಗುತ್ತೆ
Tally ಆಗುತ್ತೆ ಆಗಲ್ಲ ಅನ್ನೋದು.
Complete
ಸರ್. ಅದನ್ನು ಮಾಡಬೇಕಾದ್ರೆ ಸುಪ್ರೀಂ ಕೋರ್ಟಲ್ಲಿ ಮಾಡ್ತಾರೆ ಸರ್. ಅನೌನ್ಸ್ ಮಾಡಬೇಡಿ ಅಂತಿಲ್ಲ, ನೀವು ಟ್ಯಾಲಿ ಮಾಡಿ ಅಂತ ಹೇಳಿಲ್ಲ. ನೀವು ಮಾ ಸುಪ್ರೀಂ ಕೋರ್ಟು ಕ್ಲಿಯರ್ ಡೈರೆಕ್ಷನ್ ಏನಂತಂದರೆ, ನೀವು ಮರು ಚು ಮರು ಎಣಿಕೆ ಮಾಡಿ ಅದನ್ನು ಮುಚ್ಚಿದ ಲಕೋಟೆಯಲ್ಲಿ ನಮಗೆ ತಂದು ಕೊಡಿ ಅಷ್ಟೇ ಹೇಳಿರೋದು. ನೀವು ಕ್ಯಾ ಟ್ಯಾಬ್ಲೇಷನ್ ಮಾಡಿ, ಕ್ಯಾಲ್ಕುಲೇಷನ್ ಮಾಡಿ ಅಥವಾ ಎರಡನ್ನೂ ಕಂಪ್ಯಾರಿಸನ್ ಮಾಡಿ ಸುಪ್ರೀಂ ಕೋರ್ಟ್ ಎಲ್ಲೂ ಹೇಳಿಲ್ಲ ಸರ್.
ಓಕೆ, ಇವತ್ತಿಂದು ಮಿಸ್ಯೂಸ್ ಬಗ್ಗೆ ನಾನು ಸುಪ್ರೀಂ ಕೋರ್ಟ್ ಗಮನಕ್ಕೆ ತರ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ರೀಕೌಂಟಿಂಗ್ is ಅಲ್ಲ, ಮಿಸ್ಯೂಸ್ ಏನಾಗಿದೆ?
there is no misuse.
Sir ಮಿಸ್ you
ಎಲ್ಲಿ ಮಿಸ್ಯೂಸ್ ಪ್ರಶ್ನೆ ಎಲ್ಲಿ ಬಂತು?
ಅಲ್ಲ, ಅವ್ರು ಹೇಳೋದು ಮಿಸ್ಯೂಸ್ ಆಗಿದೆ.
ಸರ್ ಅದು ಆಲ್ರೆಡಿ ಸರ್ ಆಲ್ರೆಡಿ ಆಲ್ರೆಡಿ ಅವರು ನಾನು ಹೈಕೋರ್ಟ್ ಗಮನಕ್ಕೆ ತಂದು ಆಗಿದೆ ಸರ್, ಎಲ್ಲ ಆಗಿದೆ, ಇನ್ನೇನು ಉಳ್ಕೊಂಡಿಲ್ಲ ಅಲ್ಲಿ.
ತಮ್ಮೆಲ್ಲ ತಮ್ಮೆಲ್ಲ ಆರೋಪಗಳನ್ನು ಮಾಡಿದ್ದಾಗಿದೆ.
ಇದನ್ನೂ ತರಬೇಕು ಅಂತಂದ್ರೆ ನಮ್ದು ಯಾರು ಯಾರು ಸರ್ ಅಭ್ಯಂತರ ಅದು ಅಡ್ಡಿ ಇರೋದು ಅವ್ರಿಗೆ?
ಎಲ್ಲಾರು Form C form C two ಕೊಟ್ಟಾಗ ಅವ್ರಿಗೆ ಅಗತ್ಯತೆ ಅನ್ಸಿದ್ರೆ ಉಳಿಕೆ ಎಲ್ಲ ದಾಖಲಾತಿಗಳನ್ನು ಕೂಡ ಅವತ್ತೇ ತರಿಸ್ಕೋಬೋದಾಯಿತು.
Seventeen C ಪಾರ್
ಜನತೆಗೆ ಹೇಳ್ಬೇಕು ಅನ್ನೋ ಕಾರಣಕ್ಕೆ ತಪ್ಪು ಮಾಹಿತಿ ಕೊಡೋದಲ್ಲ. ಇವತ್ತು ಅವ್ರ ಕೋರಿಕೆ ಏನಾಗಿತ್ತು, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಪ್ರಕಾರ ಏನ್ ಜಿಲ್ಲಾ ಚುನಾವಣಾ ಆಯೋಗಗಳು ಮತ ಮರು ಮರು ಎಣಿಕೆಗೆ ತಯಾರಿ ಮಾಡ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಅವರು ಜಿಲ್ಲಾ ಚುನಾವಣಾ ಆಯೋಗಕ್ಕೆ ಒಂದು ಅರ್ಜಿ ಕೊಡ್ತಾರೆ ಅವರ ಪಕ್ಷದ ಅಧ್ಯಕ್ಷರ ವತಿಯಿಂದ. ಅದರಂತೆ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಬೇಕು. ಯಾಕೆ ಒಂದು ಅರ್ಜಿ ಬಂದಿದೆ ಅನ್ನೋ ಕಾರಣಕ್ಕೆ ಅವರು ಎಲ್ಲ ಒಂದು ಒಂದು ಕ್ಯಾಂಡಿಡೇಟ್ಸ್ಗೂ ಅವರ ಒಂದು ನೋಟಿಸ್ ಕೊಟ್ಟು ಇವತ್ತು ಎಲ್ಲರ ಸಮ್ಮುಖದಲ್ಲಿ ಮತ ಎಣಿಕೆಗೆ ಬಳಕೆ ಆಗಿರ್ತಕ್ಕಂಥ ಕಾಗದ ಪತ್ರಗಳನ್ನು ಎಲ್ಲ ಚುನಾವಣಾ ಅಭ್ಯರ್ಥಿಗಳು ಮತ್ತು ಅವರ ಸಂಬಂಧಪಟ್ಟ ಏಜೆಂಟ್ಗಳ ಸಮಕ್ಷಮ ಇವತ್ತು ತಾಲೂಕು ಉಪ ಖಜಾನೆಯಿಂದ ಜಿಲ್ಲಾ ಖಜಾನೆಗೆ ರವಾನೆ ಮಾಡಲಾಗಿದೆ.
ಸರ್ ಈಗ
ಅದಕ್ಕೆ ನಾವು ಸಾಕ್ಷೀಕರಿಸಿದ್ದೀವಿ. ಒಂದು. ಎರಡನೇದು, ಇವತ್ತೇನು ಮರು ಎಣಿಕೆಗೆ ಯಾವುದೇ ಪಾತ್ರವನ್ನು ವಹಿಸೋದಿಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಮರ ಮತ್ತು ಮರು ಮರು ಎಣಿಕೆಯಲ್ಲಿ ಅವ್ರು ಏನು ಫಲಿತಾಂಶ ಬೇಕು ಅಂತ ಕೋರಿದ್ದಾರೆ, ಅದಕ್ಕೆ ಸ್ಪಷ್ಟ ಉತ್ತರ ಸಿಗ್ತಕ್ಕಂಥದ್ದು ಮರು ಎಣಿಕೆ. ಮರು ಎಣಿಕೆಗೆ ನಾವು ಕೂಡ ಸಹಕಾರ ಸಹಕಾರ ಕೊಟ್ಟಿದ್ದೀವಿ. ನಾವು ಉತ್ಸುಕವಾಗಿ ಕಾಯ್ತಾ ಇದ್ದೀರಿ. ಇದ್ರ ಮಧ್ಯೆ ನಾವು ನಮ್ಮಗಳ ಒಂದು ಅನುಕೂಲಕ್ಕೆ ತಕ್ಕಂಗೆ ಜನತೆಗೆ ಏನೋ ಬೇಕಾದನ್ನ ತಪ್ಪು ಮಾಹಿತಿ ಕೊಟ್ಟು ತಪ್ಪು ದಾರಿಗೆ ಎಳೆಯೋದು ಬೇಡ. ಎಲ್ಲದಕ್ಕೂ ಕೂಡ ಹನ್ನೊಂದು ತಾರೀಕು ಉತ್ತರ ಸಿಗುತ್ತೆ. ನಾವು ಆಶಾಭಾವ
ಸರ್, ಅವ್ರದ್ದು ಇನ್ನೊಂದು ಡಿಮ್ಯಾಂಡ್ಸ್ ಇದೆ. ಈಗ ಬ್ಯಾಲೆಟ್ ಏನೇನು ಪೋಸ್ಟಲ್ ವೋಟ್ಸ್ ಇದೆಯಲ್ಲ, ಪೋಸ್ಟಲ್ ವೋಟ್ಸು ಬಂಡಲ್ ಮಾಡಿ ಹಾಕ್ತಾರೆ, ಅದು ಸಿಂಗಲ್ ಒಂದು ವೋಟು ಕೂಡ ಕೌಂಟ್ ಆಗಬೇಕು ಅನ್ನೋದು ಅವ್ರ ಡಿಮ್ಯಾಂಡ್ಸ್ ಇದೆ ಸರ್.
ಓಕೆ ಸರ್, ಮಾಡಲಿ ಸರ್. ನಮ್ಮದು ನಮ್ಮದು ಅದೇ ಇದೆ ಸರ್. ನಾವು ನಾವು ಎಲ್ಲನೂ ಮಾಡಲಿ ಸರ್.
ಲೈಫ್ ಲೈಫ್
ಚುನಾವಣಾ ಆಯೋಗದಲ್ಲಿ ಏನೇನು ನಿಯಮಗಳಿದ್ದಾವೆ ಆ ನಿಯಮಗಳ ಪ್ರಕಾರ ಎಲ್ಲನೂ ಅಧಿಕಾರಿಗಳು ಮಾಡಬೇಕು. ನಮ್ಮ ಒತ್ತಾಯನೂ ಅದೇನೆ. ಅವ್ರು ಒಂದಿದ್ರೆ ಒಂದೇ ಮಾಡಬೇಕು, ಹತ್ತಿದ್ರೆ ಹತ್ತು ಮಾಡಬೇಕು. ನಾವ್ಯಾರು ಕೂಡ ನೀನು ನೀವು ಈ ಥರ ಮಾಡಬೇಕು ಅಂತ ನಾವು ಅವ್ರಿಗೆ ಡಿಕ್ಟೇಟ್ ಮಾಡೋಕ್ಕಾಗಲ್ಲ ಸರ್. ನಾವು ಡಿಕ್ಟೇಟರ್ಶಿಪ್ ಇಟ್ಕೊಂಡಿಲ್ಲ ಇಲ್ಲಿ.
ನೋಡಿ, ಮರು ಮತ ಎಣಿಕೆ ಅಂದಾಗ there is no question ಬಿಡ್ರಿ,
ಅವರು ಅವರು ಮರು ಮತ ಮಾಡಿ ಎಣಿಕೆ ಮಾಡಬೇಕಾದಾಗ ಅವ್ರಿಗೆ ಒಂದು ಗೈಡೆನ್ಸ್ ಇರ್ತದೆ ಸರ್.
ಯಾವ ರೀತಿ ಮಾಡಬೇಕು.
ಏನೇನು ಮಾಡಬೇಕು, ಎಷ್ಟು ಮಾಡಬೇಕು, ಯಾವ್ಯಾವ್ದು ಮಾಡಬೇಕು ಎಲ್ಲ ಕೂಡ ಅವ್ರ ನಿಯಮಗಳ ಪ್ರಕಾರ ಮಾಡ್ತಾರೆ. ಮಾಡೋಕ್ಕೆ ನಾವು ಸಹಕಾರ ಕೊಡ್ತೀವಿ. ಅವ್ರು ಸಹಕಾರ ಕೊಟ್ಕೊಂಡು ನೋಡ್ತಾ ಇದ್ರೆ ಸಾಕು ಸರ್.
ತಾಳ್ಮೆ ಇದೆ ಸಾಕು.
ನಾಳೆ ಸರ್, ನಾಳೆ ನಾಲ್ಕು ಗಂಟೆಗೆ ಮತ್ತೆ ಡಿ ಸಿ ಆಫೀಸಲ್ಲಿ ಒಂದು ಮೀಟಿಂಗ್ ಕರೆದಿದ್ದಾರೆ. ಚುನಾವಣಾ ಕ್ಯಾಂಡಿಡೇಟ್ಗಳು ಎಲ್ಲ ಕ್ಯಾಂಡಿಡೇಟ್ಗಳು ಮೀಟಿಂಗ್ ಕರೆದಿದ್ದಾರೆ. ನಾವು ಒಂದು ಚುನಾವಣಾ ಜಿಲ್ಲಾಧಿಕಾರಿಗಳು ಮತ್ತು ಚುನಾವಣಾಧಿಕಾರಿಗಳು ಕೋಲಾರ ಜಿಲ್ಲೆ ಇವರಿಗೆ ಒಂದು ಸಬ್ಮಿಷನ್ ಮಾಡ್ತಾ ಇದ್ದೀವಿ. ಏನು ಸಬ್ಮಿಷನ್ ಮಾಡ್ತಾ ಇದ್ದೀವಿ? ಇವರು ನಾಳೆ ಹನ್ನೊಂದನೇ ತಾರೀಕು ಎಷ್ಟೇ ಪಾರದರ್ಶಕವಾಗಿ ಇವರು ಮರು ಎಣಿಕೆ ಮಾಡಿದ್ರು ಇವರು ಮತ್ತೆ ಇನ್ನೊಂದೇನೋ ಒಂದು ಹೇಳ್ತಾರೆ ಅಂತ ಮೈಂಡ್ಸೆಟ್ ಇಟ್ಕೊಂಡಿರೋರು. ಹಾಗಾಗಿ ನಾನು ಚುನಾವಣಾಧಿಕಾರಿಗಳಿಗೆ ನನ್ನ ನಾನು ಅನ್ಕೊಂಡಿರೋದೇನು ಅಂತಂದರೆ, ಸರ್ ದಯಮಾಡಿ ನೀವು ಏನು ಮರು ಎಣಿಕೆ ಮಾಡ್ತೀರಲ್ಲ ಅಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾ ಹಾಕಿರ್ತೀರ, ಯಾವುದು ಕೂಡ ಸುಮ್ಮನೆ ಇರಲ್ಲ. ಸಿ ಸಿ ಕ್ಯಾಮ್ರಾ ಏನು ಹಾಕಿರ್ತೀರಾ, ಆ ಸಿ ಸಿ ಕ್ಯಾಮ್ರಕ್ಕೆ ಮಾತ್ರ ಒಂದು ಎರಡು ಪ್ರೊಜೆಕ್ಟರ್ ಹಾಕ್ಬಿಟ್ಟು ಅದನ್ನ ಕನೆಕ್ಷನ್ ಮಾಡಿಬಿಟ್ಟು ಲೈವ್ ಟೆಲಿಕಾಸ್ಟ್ ಮಾಡಿಬಿಡಿ.
ಲೈವ್ ಲೈವ್ ಟೆಲಿಕಾಸ್ಟ್ ತಾಲೂಕು ಜನ
ಆದ್ದರಿಂದ ತಾಲೂಕು ಜನಕ್ಕೆ ಸತ್ಯ ಗೊತ್ತಾಗ್ಬಿಡ್ಲಿ, ಯಾರು ಎಷ್ಟು ಸುಳ್ಳು ಹೇಳ್ತಾರೆ, ಯಾರು ಎಷ್ಟು ನಿಜ ಹೇಳ್ತಾವ್ರೆ, ಯಾರ್ಯಾರು ಎಂಥವರು ಗೊತ್ತಾಗ್ಬಿಡ್ಲಿ.
ಸಾಕ್ಷಿಕ.
ನಾಳೆ ನಾವು ಜಿಲ್ಲಾಧಿಕಾರಿ ಒಂದು ಮನವಿ ಕೊಡ್ತೀವಿ ಸರ್ ನಾಳೆ ನಾನು.